ಅಲ್ಲ ಕಣ್ ಲಕ್ಷ್ಮಕ್ಕ, ಇಷ್ಟೊತ್ತಿಗೆ ಊಟ ಎಲ್ಲ ಹಾಕ್ತಿರ್ತಾರಲ್ವೇನಕ್ಕ? ಬೇಗ ಊಟ ಮಾಡ್ಕೊಂಡ್ ಬರ್ಬೇಕಣಕ್ಕೋ, ನನಗೆ ಮಂತವ ಕೆಲಸ ಬೇರೆ ಐತೆ. ಹ್ಞೂ ಕಣ್ ನಡಿಯಮ್ಮ, ಇಷ್ಟೊತ್ತಿಗೆ ಹಾಕ್ತಿರ್ತಾರೆ ಅವ್ರು. ವರ್ಷ ವರ್ಷನೂ ಬಿರ್ನೆನೆ ಮಾಡಿಸ್ಬಿಡೋರು. ಅಲ್ಲೇ 12:30 1 ಗಂಟೆ ಅಷ್ಟೊತ್ತಿಗೆ ಅಡಿಗೆಗೆಲ್ಲ ರೆಡಿ ಮಾಡಿಸಿ ಊಟಕ್ಕೆಲ್ಲ ಬಡಿಸಿರ್ತಾರೆ. ನಡಿ ಇನ್ನೇನು, ಅಲ್ಲೇ ಒಂದೆರಡು ಪಂಕ್ತಿ ಎಲ್ಲ ಊಟ ಮಾಡ್ಕೊಂಡು ಎದ್ದಿರ್ತಾರೆ, ಇನ್ನೇನು ಜನನೂ ಕಡಿಮೆ ಆಗಿರ್ತಾರೆ. ಹೋಗತ್ಲಾಗಿ ಊಟ ಮಾಡ್ಕೊಂಡ್ ಬಂದ್ಬಿಡ ನಡಿ, ನನಗೂ ಮಂತವ ಕೆಲಸ ಐತೆ. ಅಲ್ಲ ಕಣೆ ಅಮ್ಮಣ್ಣಿ ಸರೋಜಮ್ಮ, ನಿಮ್ಮ ಅತ್ತೆ ಅವಾಗ್ಲೇ ಹೋದ್ರು, ಅವ್ರ ಜೊತೆ ಹೋಗ್ಲಿಲ್ವಾ ನೀನು? ಇಲ್ಲ ಕಣ್ ಲಕ್ಷ್ಮಕ್ಕಯ್ಯ, ನಮ್ಮ ಮಾಮ ಬೇರೆ ತೋಟದ ಹೋಗಿದ್ರು, ಅವ್ರು ಬೇರೆ ಬಂದಿರಲ್ಲ ಏನಿಲ್ಲ, ಪಾಪ ಅವ್ರಿಗೂ ಗೊತ್ತಿಲ್ಲ ಇವ್ರು ಹಿಂಗ್ ಮಾಡ್ತಿದಾರಂತ. ಮಂತಾವ್ ಬಂದ್ಬಿಟ್ಟು ನಾವೆಲ್ಲ ಬೀಗ ಹಾಕೊಂಡ್ ಹೋಗೋದು, ಅವ್ರು ಬೇರೆ ಹೊಟ್ಟೆ ಹಸ್ಕೊಂಡ್ ಬೇರೆ ಬರ್ತಾರೆ, ಮಂತಾವ್ ಬಂದು ಸುಮ್ನೆ ಕಾಯ್ಕೊಂಡ್ ಕೂತ್ಕೊಳೋದು ಬೇಡ ಅಂತ ನಾನು ಮಂತಾವ್ಲೆ ಇದ್ದೆ ಕಣಕ್ಕ. ಇವಾಗ ನಮ್ಮ ಮಾಮ ಬೇರೆ ಬರ್ಲಿಲ್ಲ, ಅಲ್ಲೇ ತೋಟ ತಾವೇನೋ ಇರ್ಬೇಕಂತ ಹೇಳಿರು, ಅದಕ್ಕೆ ನಾನು ಸುಮ್ನೆ ಹತ್ರ ಬಂದೆ ನಿನ್ ಜೊತೆ. ನೀನ್ ಬೇರೆ ಬಂದು ಕರ್ದಲ್ಲ, ಬಾರೆ ಅಮ್ಮಣಿ ಹತ್ರ ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ, ಅದಕ್ಕೆ ಬಿರ್ನೆ ಊಟ ಮಾಡ್ಕೊಂಡು ಹೋಗೋಣ ಅತ್ಲಾಗಿ ಅಂತ ಬಂದೆ ಕಣಕ್ಕ ನಿನ್ ಜೊತೆ. ಹ್ಞೂ ಸರಿ ಕಣ, ಆಯ್ತು ನಡಿಯಮ್ಮಣಿ, ಹಂಗಾರೆ ಹೋಗ್ ಬಂದ್ಬಿಡ ನಡಿ, ಜನ ಏನಿರಲ್ಲ ನಡಿಯ ಹೋಗೋಣ, ಇನ್ನೇನು ಎಲ್ಲಾರು ನಮ್ಮೂರವ್ರು ಇರ್ತಾರೆ, ನಡಿ ಹೋಗೋಣ. ರಮ್ಮ ಲಕ್ಷ್ಮಮ್ಮ ಸರೋಜಮ್ಮ, ಈ ಕಡೆ ಎಲ್ಲ ಹೋಗ್ತಿರಂಗಿದ್ದೀರಾ? ಹಾ, ಎಲ್ ತೋಟ ತವಲ ಹೋಗ್ತಿರೋದು? ಲಕ್ಷ್ಮಕ್ಕ, ಶಾಂತಜ್ಜಿಗೆ ವಿಷಯ ಗೊತ್ತಿಲ್ಲ ಅನ್ಸುತ್ ಕಣಕೋ, ಗೊತ್ತಾಗಿದ್ರೆ ನಮಗ್ ಕೇಳ್ತಾನೆ ಇರಲ್ಲ. ಇಷ್ಟೊತ್ತಿಗೆ ಈ ಅಜ್ಜಿ ಇಲ್ಲಿರ್ತಿತ್ತ? ಹಾ, ಅಲ್ಲ ಬೆಳಿಗ್ಗೆನೆ ಹೋಗ್ಬಿಡೋದು. ಮಟನ್ ಚಿಕನ್ ಅಂದ್ರೆ ಈ ಅಜ್ಜಿಗೆ ಬಹಳ ಇಷ್ಟ. ಹೇಳ್ತೀನಿ ತಡಿ. ಸಾಕಜ್ಜಿ, ನಾವು ನಮ್ ತೋಟ ಹೋಗ್ತಿಲ್ಲ ಕಣಜಿ, ಶಾಂತಕರ ತೋಟ ಹೋಗ್ತಿದೀವಿ. ನಿನಗ್ ವಿಷಯ ಗೊತ್ತಿಲ್ಲ ಬರ್ತೀಯ ಹೋಗೋಣ? ನಾವ್ ಅಲ್ಲೇ ಹೋಗ್ತಿರೋದು ಶಾಂತಕರ ತೋಟದ ಹತ್ರ, ಬಾ ಹೋಗೋಣ ಬಾ. ಮಣಿ ಮಾಡಕ್ ಕ್ಯಾಮೆ ಇಲ್ವಾ ನಿಮ್ಗೆ? ಮನೆ ಕೆಲ್ಸ ಏನಾರು ಮಾಡ್ದಲೆ ಅದೇನೋ ಅಂತಾರಲ್ಲ ಹಂಗೆ. ಅವ್ರ ತೋಟ ತಾವ ಯಾಕ್ರೆ ಹೋಗ್ತೀರಾ ಶಾಂತಮ್ಮರ ತೋಟ ತಾವ? ನಡ್ರೆ ಮಣಿ ಸುಮ್ನೆ. ಯಪ್ಪ ನೀವಾದ್ರೂ ಹೋದ್ರೆ ಹೋಗ್ರವ, ನಾನಂತೂ ಬರಲ್ಲ, ನನಗ್ ಮಂತಾವ್ ಕೆಲ್ಸ ಐತೆ. ಸರಿ ಕಣಜಿ, ಆಯ್ತು ಹೋಗು ನೀನು, ಮಂತ ಹೋಗು, ನಾವ್ ಹೋಗ್ತೀವಿ ತೋಟ ತಾವ. ಲಕ್ಷ್ಮಕ್ಕ ನಡಿಯಕ್ಕ ಹೋಗೋಣ, ಸಾಕಾಜಿ ಬರಲ್ವಂತೆ, ಹೊಟ್ಟೆ ಹಸಿತೈತೆ ನನಗೆ, ಯಾವಾಗ ಊಟ ಮಾಡೋಣ ಅನಿಸ್ತೈತೆ, ನಡಿ ಹೋಗೋಣ. ಊಟ ಏನ್ ಊಟ ಇರ್ಬೇಕು ನಮ್ ಶಾಂತಕರ ತೋಟತಾವ? ಹಾ, ಅವ್ರು ವರ್ಷ ವರ್ಷ ಏನಾದ್ರು ದೇವ್ರ ಪೂಜೆ ಮಾಡಿಸ್ತಾರಲ್ಲ, ಏನ್ ಇವತ್ತೇ ಇಟ್ಕೊಂಡಿದಾರೆ ಏನಪ್ಪ? ಹಾ, ಮುಂದಿನ ವಾರ ಅಂತ ಹೇಳ್ತಿದ್ರು, ಏನ್ ಈ ವಾರನೇ ಇಟ್ಕೊಂಡಿದಾರೆ ಏನು? ನಾನ್ ಬೇರೆ ಮಾಡಕ್ ಕ್ಯಾಮೆ ಇಲ್ವಾ ಹಂಗೆ ಹಿಂಗೆ ಅಂತ ಬೇರೆ ಈ ಹುಡುಗಿರಿಗೆ ಬೇರೆ ಹೇಳ್ಬಿಟ್ಟೆ. ಇವಾಗ ಹೆಂಗ್ ಕೇಳೋದು, ಏನ್ ಮಾಡೋದು? ನನಗೂ ಬೇರೆ ಹೊಟ್ಟೆ ಹಸಿತೈತೆ. ನೋಡೋಣ ತಡಿ ಕೇಳ್ತೀನಿ. ಯಾಕಂದ್ರೆ ನಮ್ ಶಾಂತಮ್ಮಾರು ಬಹಳ ಚೆನ್ನಾಗಿ ಅಡ್ಗೆ ಎಲ್ಲ ಮಾಡ್ಸಿರ್ತಾರೆ. ಅದೆಂತದ ಕಬಾಬ್ ಅಂತೆ, ಬಿರಿಯಾನಿ ಅಂತೆ, ಅಯ್ಯೋ ಒಂದೊಂದ ಎರಡೆರಡ ಬಹಳ ಚೆನ್ನಾಗಿ ಮಾಡ್ಸಿರ್ತಾರೆ. ನೋಡಂತಡಿ ಕೇಳ್ತೀನಿ. ಈ ಹುಡುಗಿರು ನನಗೆ ಯಾವಾಗ ಹೇಳೋದಲ್ವಾ, ಬರ್ತೀನಜ್ಜಿ ಅಂತ ಹೇಳಿದ್ರೆ ನನಗೇನ್ ಗೊತ್ತಾಗ್ಬೇಕು? ನೋಡ್ತೀನಿ ತಡಿ ಕೇಳ್ತೀನಿ. ಅಮ್ಮಣಿ, ಲಕ್ಷ್ಮಕ್ಕ, ಇವಾಗ ಯಾಕ್ರಮ್ಮ ಶಾಂತಮ್ಮಾರ್ ತೋಟತಾವ್ ಯಾಕೆ ಹೋಗ್ತಿದ್ದೀರಾ ಅಷ್ಟೊಂದು ಅರ್ಜೆಂಟ್ ಅರ್ಜೆಂಟ್ ಆಗಿ? ಯಾಕೆ ಅಂತ ಕೆಲ್ಸ ಏನಾಯ್ತಾರಮ್ಮ ಅಲ್ಲಿ? ಎಲ್ಲ ಸುಮ್ಮನೆ ರಜಿ ಸಾಕಜ್ಜಿ, ನೀನೇ ಇವಾಗಿಂದನು ಬೈದಿದ್ಯಾ ಮಾಡಕ್ಕೆ ಆಮೆ ಇಲ್ವೇನ್ರಮ್ಮ ಅಂತ. ತಿರ್ಗಾ ಬೇರೆ ನೀನು ಯಾಕೆ ಬೇರೆ ಅಂತ ಬೇರೆ ಕೇಳ್ತಿದ್ಯಾ. ಹೋಗ್ ನೀನು ಮಂತ ಹೋಗು, ನಾವು ತೋಟದ ಹೋಗಿ ಊಟ ಮಾಡ್ಕೊಂಡ್ ಬರ್ತೀವಿ ಹೊಟ್ಟೆ ತುಂಬಾ.
ಹಂಗಲ್ ಕಣೆ ಸರೋಜಮ್ಮ, ನನಗೆ ಗೊತ್ತಾಗ್ಲಿಲ್ಲ ಏನಿಲ್ಲ, ನೀವು ಬೇರೆ ಹೋಗ್ತಿದೀವಿ ಅಂತ ಹೇಳಿರಲ್ಲ, ನನಗೆ ಗೊತ್ತಾಗ್ಲಿಲ್ಲಮ್ಮ. ಏನಕ್ಕೆ ಹೋಗ್ತಿದೀರ ಅಂತ ಹೇಳ್ರಿ. ಏನಕ್ಕೆ ಹೋಗ್ತಿದೀವಿ ಅಂತ ಹೇಳ್ದಂಗೆ ಕೇಳ್ದಂಗೆ ನೀವು ಸುಮ್ಮನೆ ನೆನೆ ಬರ್ತೀಯನಜ್ಜಿ ಅಂತ ಹೇಳಿದ್ರೆ ನನಗೆ ಏನ್ ಗೊತ್ತಾಗ್ಬೇಕು ಹೇಳು? ಏನಕ್ಕಮ್ಮ ಹೋಗ್ತಿರೋದು ಇವಾಗ? ಅಜಯ್, ಶಾಂತಕ ಯಾರು ಅದೇ ಅವರು ವರ್ಷ ವರ್ಷ ಮಾಡ್ತಾರಲ್ಲ ತೋಟತ್ತವ ದೇವ್ರ ಪೂಜೆ ಮಾಡ್ಬಿಟ್ಟು ಮಟನ್ ಎಲ್ಲ ಊಟ ಮಾಡಿಸ್ತಾರಲ್ಲ ಅಜ್ಜಿ, ಮರಿಯೆಲ್ಲ ಕುಯ್ದು ಅದು ಮಾಡ್ತಿದ್ದಾರೆ ಇವತ್ತೇನೆ. ಪಾಪ ಶಾಂತಕ ಬೆಳಿಗ್ಗೆನೆ ಬಂದು ಮಂತವ 2-3 ಸರಿ ಹೇಳೋಗಿತ್ತು, ಇಡೀ ಊರವರೆಲ್ಲ ಅಲ್ಲೇ ಹೋಗಿದ್ದಾರೆ ಊಟಕ್ಕೆ. ನಿನ್ಗೆ ವಿಷಯ ಗೊತ್ತಿಲ್ವಾ ನಿನಗೆ? ಹೋಗೋಣ ಬಾ ಅಂತ ನಾವು ಪಾಪ ಅಜ್ಜಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಕರೆದ್ರೆ ನೀನು ಮಾಡಕ್ಕೆ ಆಮೆ ಇಲ್ವೇಂದ್ರೆ ಅಮ್ಮಣ್ಣಿ ಅಂತ ಎಲ್ಲ ಬೈತಿಯಲ್ಲ ನೀನು. ನೀನು ಸರಿಯಾದ ಬಿಡು ನೀನು. ಬಾರಕ್ಕೆ ಹೋಗೋಣ ಬಾ ಲಕ್ಷ್ಮಕ್ಕ. ತಡ್ರೆ ಅಮ್ಮಣ್ಣಿ, ನಾನು ಬರ್ತೀನಿ ಕಣ್ ತಡ್ರೆ, ನನಗೆ ಬಿಟ್ಟು ಹೋಗ್ತಿದ್ದೀರಲ್ಲ ನೀವು. ನೀವು ಪರವಾಗಿಲ್ಲ ಕಣ್ರಮ್ಮ, ನೀವು ವಯಸ್ಸಾದವಳು ಮುದ್ಕಿ ಅಂತ ನನಗೆ ಬಿಟ್ಟು ಹೋಗ್ತಿದ್ದೀರಾ. ಸರಿ ಕಣ, ಆಯ್ತು ನಡ್ರಿ ಹೆಂಗಾರೆ. ಇದೊಳ್ಳೆ ಸರಿ ಆಯ್ತು ಕಣ್ ಲಕ್ಷ್ಮಕ್ಕ. ನೋಡಿ ಸಾಕಜ್ಜಿ ಹೆಂಗ್ ಬೈತೈತಂತ. ನಾವೇನೇ ಹೋಗ್ತಿರ್ಬೇಕಾದ್ರೆ ಕರ್ದಿವಿ, ಬಾರಜ್ಜಿ ಹೋಗ್ ಬರೋಣ ಊಟ ಮಾಡ್ಕೊಂಡ್ ಬರೋಣ ಅಂತ ಹೇಳಿದ್ರೆ ಇವಜ್ಜಿ ನಾನ್ ಬರಲ್ ಕಣ್ರಮ್ಮ ಹೋಗ್ತೀನಿ, ನಾನು ಮಂತ ಹೋಗ್ಬೇಕಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಇವಜ್ಜಿ ನಮ್ಗೇನೆ ಬೈತತಲ್ಲ. ಪರವಾಗಿಲ್ಲ ಕಣಜ್ಜಿ ನೀನು ಅಂತ ಬಾ, ಇವಾಗ ಏನ್ ಆಯ್ತು ಹೋಗೋಣ ಬಾ, ಇವಾಗ ಊಟ ಮಾಡ್ಕೊಂಡ್ ಬರುವಂತೆ ಬಾ. ಹಂಗಲ್ ಕಣ್ರಮ್ಮ, ನನಗ್ ಗೊತ್ತಾಗ್ಲಿಲ್ಲ ಏನಿಲ್ಲ, ನೀನು ತೋಟದ ಹೋಗೋಣ ಬಾರಜ್ಜಿ ಅಂತ ಹೇಳಿದ್ರೆ ನನಗೆ ಏನಂತ ತಿಳ್ಕೊಂಡ್ ಹೇಳಮ್ಮ ನಾನು. ಏನಾರ ಕೆಲ್ಸ ಗಿಲ್ಸ ಅವ್ರು ಮಾಡಿಸ್ತಿರ್ಬೇಕು, ಮಾತಾಡ್ಸ್ಕೊಂಬರಕ್ಕ ಏನಾರ ಕಿತ್ಕೊಂಬರಕ್ಕೆ ಏನಾರ ಹೋಗ್ತಿದಾರ ಅನ್ಕೊಂಡ್ ನಾನು ಸುಮ್ಮನಾದೆ ಅಷ್ಟೇನೆ. ನನಗೆ ಹಿಂಗೆ ಅವರು ದೇವ್ರ ಪೂಜೆ ದೇವ್ರ ಕಾರ್ಯ ಎಲ್ಲ ಇಟ್ಕೊಂಡಿದಾರ ಅಂತ ನನ್ಗೇನ್ ಗೊತ್ತಿತ್ತಮ್ಮ. ನಡ್ರಿ ಇವಾಗ ಹೋಗೋಣ ನಡ್ರಿ. ಎಲ್ಲ ಚೆನ್ನಾಗಿ ಮಾಡ್ಸಿರ್ತಾರ ಕಣಮ್ಮ ಅವರು. ಅಯ್ಯೋ ಒಂದೊಂದ್ ಎರಡೆರಡು ತರದ್ ಮಾಡ್ಸಲ್ಲ. ಅವ್ರ ಅತ್ತೆ ಮಾವನ್ ಕಾಲದಿಂದನೂ ಆ ಶಾಂತಮ್ಮರ ಗಂಡ ಇದ್ದ ನೋಡು, ಆ ಹುಡುಗ ಮಾತ್ರ ಬಹಳ ಚೆನ್ನಾಗಿ ಮಾಡಿಸ್ತಾನ ಕಣಮ್ಮ. ನೀನ್ ಏನಾರ ತಿಳ್ಕ, ಅಯ್ಯ ಅಯ್ಯ ಒಂದೊಂದ್ ಎರಡೆರಡು ತರದ್ ಮಾಡ್ಸಲ್ಲ. ಅದೆಂತದ ಕಬಾಬ್ ಅಂತೆ, ಬಿರಿಯಾನಿ ಅಂತೆ, ಅಯ್ಯೋ ಏನೇನ್ ತಿಂತೆ ಏನೇನ್ ಬಿಡ್ತೀರಾ. ಬರ್ರಿ ಹೋಗೋಣ ಬರ್ರಿ. ಹೌದೇನಜ್ಜಿ? ನಮಗ್ ಗೊತ್ತಿಲ್ಲ ಕಣಮ್ಮ, ನಾನು ಇದೇ ವರ್ಷನೇ ಹೋಗ್ತಿರೋದು, ಇದೇ ಸಲ ಮೊದಲನೇ ಸಲ ನಾನು ಹೋಗ್ತಿರೋದು, ನನಗ್ ಗೊತ್ತಿಲ್ಲ ಕಣಜ್ಜಿ. ಅಲ್ಲ ಕಣ ಸಾಕಜ್ಜಿ, ನಿನಗೆ ಶಾಂತಕಯ್ಯ ಹೇಳಿರಲ್ವಾ? ಹೇಳಿರುತ್ತೆ ಪಾಪ ಶಾಂತಕಯ್ಯ, ನೀನೇ ಎಲ್ಲ ಮರ್ತೋಗಿರುತ್ತೆ ಹೇಳ್ಮ್ಯಾಕೆ. ಇಲ್ಲ ಕಣಮ್ಮ, ಶಾಂತಮ್ಮ ಪಾಪ ಬಂದು ಎಲ್ಲಕ್ಕಿಂತ ಮುಂಚೆನೇ ಮೊದ್ಲೇ ಹೇಳೋಗಿದ್ಲು, ಒಂದ್ ವಾರದ ಮುಂಚೆನೇ ಹೇಳೋಗಿದ್ಲು ಪಾಪ. ಆ ಹುಡುಗಿ ಹತ್ರ ಏನ್ ದುರಂಕಾರ ಇಲ್ಲ, ಗಂಡ ಹೆಂಡತಿ ಇಬ್ರಾಳು ಬಂದ್ಬಿಟ್ಟು ಮನೆಯವ್ರಿಗೆಲ್ಲ ಹೇಳೋಗಿದ್ರು. ನಾವು ಮರ್ತೋಗ್ಬಿಟ್ಟಿದೀನಿ. ನಾನು ಮುಂದಿನ ವಾರ ಆಯ್ತು ಅನ್ಕೊಂಡಿದ್ದೆ ಕಣೆ ಅಮ್ಮಣ್ಣಿ, ನನಗೆ ಗೊತ್ತಿರಲ್ಲೋ, ನಾನು ಹಾಳಾದವಳು, ನಾನು ಮರ್ತೋಗ್ಬಿಟ್ಟೆ. ನಾನಾದ್ರೂ ಅನ್ಕೊಂಡೆ ತೋಟತ್ತಾವಿಂದ ತೋಟತ್ತಾವೆಲ್ಲ ಬೈಕ್ಗಳೆಲ್ಲ ಏನ್ ಈ ರೋಡಲ್ಲಿ ಈ ಪಾಟಿ ಬೈಕ್ಗಳು ಹೋಗ್ತಿದಾವಲ್ಲ, ಯಾವತ್ತು ಹಿಂಗ್ ಹೋಗ್ತಿರಲ್ಲ, ಏನ್ ಇವತ್ತು ಇಷ್ಟೊಂದು ಬೈಕ್ಗಳು ಜನಗಳೆಲ್ಲ ಓಡಾಡ್ತಿದಾರಲ್ಲ ಅಂತ ನನಗೂ ಅನುಮಾನ ಬಂತು. ನನಗೆ ಆದ್ರೂ ಗೊತ್ತಾಗ್ಲಿಲ್ಲ ಕಣೆ ಅಮ್ಮಣಿ. ನಡ್ರಿ ಹೋಗೋಣ ಇವಾಗ, ನಡ್ರಿ ಹೋಗೋಣ. ನಡಿ ಸಾಕಜ್ಜಿ ಹೋಗೋಣ, ನೀನ್ ಮಾತಾಡ್ಕೊಂಡೆ ನಿನ್ಕೊಂಬಿಟ್ಟೆ ಕಣಮ್ಮ ನೀನು. ನಡಿ ಬಿರ್ಬಿರ್ನೆ ಹೋಗೋಣ ನಡಿ.
ಈ ಹುಡುಗರು ಎತ್ಲಾಗ ಹೋಗಿದ್ರೆ ಏನೋ ಇವಾಗ ಬರ್ತಿದಾರೆ. ಏ ಹುಡುಗರ, ಎಲ್ಲ ಹೋಗಿದ್ರೆ ಈ ಕಡೆಯಿಂದ ಬರ್ತಿದ್ದೀರಾ? ಆ ಈ ವಜ್ಜಿದ ಒಳ್ಳೆ ಕತೆ ಆಯ್ತಪ್ಪ. ಅಜಯ್, ನಾವು ತೋಟತ್ತ ಹೋಗಿದ್ದು ಕಣಜಿ, ನಮ್ ತೋಟತ್ತವ ಆ ಸ್ಕೂಲಿಗೆಲ್ಲ ನೀರ್ ಕುಡ್ಸ್ ಬಂದು ನಾವೆಲ್ಲೂ ಹೋಗಿರಲ್ಲ, ಸುಮ್ನಿರು ನೀನು ಬೈಬೇಡ. ನಾವೆಲ್ಲೂ ಯಾವ ಮರ ಹತ್ತಕ್ಕೂ ಹೋಗಿರಲ್ಲ, ಏನು ಕಿತ್ಕೊಂಬರಕ್ಕೂ ಹೋಗಿರಲ್ಲ. ಈ ವಜ್ಜಿ ಸುಮ್ ಸುಮ್ಮನೆ ಬೈಯುತ್ತೆ. ತೋಟ ಹೋಗಿದ್ರೆ ಅಲ್ಲ ಕಂಡ ಪಾಪ, ಶಾಂತಕರ ತೋಟತ್ತ ಹೋಗಿರಲ್ವಾ ನೀವು? ಸುನೀಲ ಹೋದ್ನಲ್ಲೋ, ಸುನೀಲ ಜೊತೆ ಹೋಗಿರಲ್ವೇನ್ರ ಪಾಪ? ಸುನೀಲನ್ ಜೊತೆನಾ? ಸುನೀಲ ಎಲ್ಲೋಗಿದಾನತ್ತೆ? ನನಗ್ ಗೊತ್ತಿಲ್ಲ ಕಣಮ್ಮ, ಎತ್ಲಾಗ ಹೋಗಿದಾನೆ ಏನೋ, ಬೆಳಿಗ್ಗಿಂದ ನನಗ್ ಸಿಕ್ಕೇ ಇಲ್ಲ ಅವನು. ಈ ಹುಡುಗರಿಗೂ ಗೊತ್ತಿಲ್ಲ ಕಣಜಿ. ಅಲ್ಲ ಕಣ್ರಲ್ಲ ಪಾಪ, ನಿಮ್ ಫ್ರೆಂಡ್ ಅಂತಾನ ನನ್ ಮಗ ನಮ್ ಸುನೀಲ. ಈ ಹುಡುಗರು ಹೇಳ್ ಕರ್ಕೊಂಡು ಹೋಗೋದಲ್ವಾ? ಮಟನ್ ಊಟ ಅಂದ್ರೆ ಆಯ್ತು, ಎಲ್ಲಾರ್ಗು ಬಿಟ್ಟು ಹೋಗ್ಬಿಡ್ತಾನೆ ಎಲ್ಲಾರ್ಗು. ಆ ಹುಡುಗಿ ನೇತ್ರಮ್ಮನಾದ್ರು ಕರ್ಕೊಂಡು ಹೋಗೋದಲ್ವಾ ಈ ಹುಡುಗನ್ನ? ನಡ್ರಪ್ಪ ಹೋಗೋಣ, ಊಟ ಮಾಡ್ಕೊಂಡ್ ಬರೋಣಂತೆ, ನಡ್ರ ಹೋಗೋಣ. ಊಟ ಏನಂತೆ ಎಲ್ ಮಾಡ್ತಿದಾರೆ ಇವಾಗ? ತೋಟತ್ತಾವ. ತೋಟತ್ತಾವ ಯಾರು ಊಟ ಮಾಡ್ಸಿರ್ತಾರತ್ತೆ, ನೀನ್ ಚೆನ್ನಾಗಿ ಹೇಳ್ತೀಯ? ಇವ್ರು ಈಟೀಟೆ ಇದ್ದಾರೆ, ಇವ್ರಿಗೆ ಎಲ್ಲಾ ಬೇರೆ ಹೇಳ್ಕೊಂಡ್ ನಿಂತ್ಕೋಬೇಕು. ಏ ಬರೋಲ್ಲ ಸುಮ್ನೆ ಹೋಗನ್, ಬರೋಲ್ಲ, ಮೊದ್ಲು ಊಟ ಮಾಡ್ಕೊಂಡ್ ಬರೀ ಅಂತ ಬರ್ರೋ. ಈ ವಜ್ಜಿದೊಳ್ಳೆ ಕತೆ ಆಯ್ತಪ್ಪ. ಎಲ್ಲ ಜಿ ಹೋಗೋಣ ಊಟ ಮಾಡಕ್ಕೆ. ನಾವ್ ಮಂತ ಹೋಗ್ತಿದ್ದೀವಿ ಊಟ ಮಾಡಕ್, ಸುಮ್ನಿರು ನೀನು. ಅಪ್ಪ ನಡ್ರಲ್ಲ ಮಂತವಲ್ಲ ಊಟ ಮಾಡಕ್ಕೆ. ಈ ಶಾಂತಕ ಇದಾರ ನೋಡು, ಶಾಂತಕ ಯಾರು ಬಾಡ್ ಊಟ ಮಾಡ್ಸಿದಾರ ನಡ್ರಿ. ಏನ ತೋಟತ್ತಾವ ದೇವ್ರ ಪೂಜೆ ಏನೋ ಮಾಡ್ಸಿ, ಕುರಿ ಮರಿ ಎಲ್ಲ ಕೊಯ್ದು ಎಲ್ಲನೂ ಬಾಡ್ ಊಟ ಮಾಡ್ಸಿದಾರೆ ನಡ್ರಿ, ಊಟ ಮಾಡ್ಕೊಂಬರೋಣ. ಎಲ್ಲಾರ್ಗು ಬಂದ್ ಕರ್ದೋಗಿದಾರೆ, ಬರ್ರಿ ಹೋಗೋಣ. ಎಲ್ಲಾರು ಹೋಗಿದಾರ ಕಣ್ಲ ಪಾಪ. ನಮ್ ಸುನೀಲ ಹೋಗಿದಾನೆ, ಗೌರಜ್ಜಿ ಹೋಗಿದಾರೆ, ಸಾಲದಕ್ಕೆ ನಿಮ್ಮ ಅಮ್ಮ ಏನೋ ಹೋಗೈತೆ, ನೇತ್ರಕ್ಕನು ಹೋಗೈತ್ ಕಣೋ, ನಿನಗೆ ಹೇಳಿಲ್ಲ ಅಷ್ಟೇನೆ, ನೀನೆಲ್ಲ ಹೋಗಿ ಆಟ ಆಡಕ್ಕೆಲ್ಲ ಹೋಗ್ಬಿಟ್ಟಿದೆ ನೋಡು, ಅದಕ್ಕೆ ನಿನಗ್ ಗೊತ್ತಿಲ್ಲ. ನಡಿ ಊಟ ಮಾಡ್ಕೊಂಬರೋದ್ ನಡಿ. ಯಾಕೆ ಸುನೀಲ ಹೇಳಿಲ್ವಲ್ಲ ಪಾಪ ನಿನಗೆ? ಮಾಡ್ದೇನಂತೆ ಅವನು ಹೇಳಿದಾನೆ ನನಗೆ. ಮಟನ್ನು ಚಿಕನ್ ಅಂದ್ರೆ ನನಗೆ ಹೇಳೋದಿಲ್ಲ ಕಣತೆ, ಮರ್ತೋಗ್ಬಿಡ್ತಾನೆ. ಬೇರೆದಕ್ ಮಾತ್ರ ಬಾರಲ್ಲ ಚಂದು ಅಂತ ಬಂದ್ ಕರ್ಕೊಂಡು ಹೋಗ್ತಾನೆ, ಇಂಥದಕ್ ಮಾತ್ರ ಕರ್ಕೊಂಡು ಹೋಗಲ್ಲ ಕಣತೆ. ನೋಡು ಎಂತ ಮೋಸ್ಕಾರ ಇರ್ಬೇಕು ನಮ್ ಸುನೀಲ. ಅವ್ನ ಹಂಗೆ. ನಡ್ರಿ ಹೋಗ ನಡ್ರಿ, ಊಟ ಮಾಡ್ಕೊಂಬರೋಣ. ಇಲ್ಲ ಪ್ರವೀಣ ಹೋಗೋಣ, ಹೋಗಿ ಊಟ ಮಾಡ್ಕೊಂಬರೋಣ ನಡಿ. ನೋಡು ಇವಾಗ್ಲೇ ಹೇಳ್ತೀನಿ, ಸುನಿಲಂಗ್ ಮಾತ್ರ ಮಾತಾಡ್ಸ್ಬೇಡ ಕಣಲ್ಲ, ನನ್ನ ಮಗನ್ ಮೇಲೆ ಟೂ ಬಿಟ್ಬಿಡೋಣ. ನಮಗ್ ಮಾತ್ರ ಕರ್ಕೊಂಡು ಹೋಗ್ದಲೆ ಅವನು ಒಬ್ನೇನೆ ಹೋಗಿದಾನೆ, ಮಾತಾಡ್ಸೋದ್ ಬೇಡ ಸರಿನಾ? ಕಣಲ್ಲ ಹ್ಞೂ ಕಣಲ್ಲ ಚಂದು, ಮಾತಾಡ್ಸೋದ್ ಬೇಡ ಕಣಲ್ಲ. ಅವನು ಬಂದು ಮೇಲ್ ಬಿದ್ದು ಮಾತಾಡ್ಸಿರೋನು ಮಾತಾಡ್ಸೋದ್ ಬೇಡ. ನನ್ನ ಮಗನ್ ಯಾಕೆ ಅತಿ ಆಯ್ತು ಕಣಲ್ಲ. ನಡಿ ಹೋಗೋಣ. ನಮಗ್ ಹೇಳ್ದಂಗೆ ಕೇಳ್ದಂಗೆ ನೆನೆ ಬಿಟ್ಟೆ ಹೋಗಿದ್ದಾನಲ್ಲ, ನಮಗೂ ಹೇಳಿದ್ರೆ ನಾವು ಹೋಗ್ತಿರಿಲ್ವಾ?
ಓ ಲೇಟ್ ಬೇರೆ ಆಗ್ತೈತೆ, ಈ ಸೌದೆ ಬೇರೆ ಸರಿಯಾಗಿ ಉರಿತಿಲ್ಲ ಏನಿಲ್ಲಪ್ಪ ಅತ್ತಾಗಿ. ಬರೇ ಹಸೆ ಸೌದೆ ಇದಾವೆ, ಇನ್ಎತ್ಲಾಗಿಂದ ಉರಿಯುತ್ತೆ ಹೇಳು. ಏನಪ್ಪ ಮಾಡೋದು ಇವಾಗ? ಇನ್ನೂ ಚಿಕನ್ ಫ್ರೈ ಬೇರೆ ಮಾಡಬೇಕು. ಅವಣ್ಣ ಶಾಂತಕ ಬಂದು ಬಡ್ಕಣ್ತಿದ್ದಾರೆ, ಜನಗಳು ಬರ್ತಿದಾರೆ ಕಣ್ಲ ಪಾಪ, ಆಗ್ಲಿಲ್ವೇನೋ ಅಂತ. ಥೋ, ನಾನು ಹಾಳಾದವನತ್ಲಾಗಿ ಬಿರಿನೇನೇನು ಬರ್ಲಿಲ್ಲ ಏನಿಲ್ಲ ಬೆಳಿಗ್ಗೆ. ಅಲ್ಲಿ ಇಲ್ಲಿ ಕೆಲಸ ಅಂತ ನಾನು ಅತ್ಲಾಗಿ ತಡ ಮಾಡ್ಕೊಂಡ್ ಬಂದೆ ನೋಡು, ಎಂತ ಕೆಲಸ ಆಗುತ್ತೆ, ಬೇಜಾರು ಮಾಡ್ಕೊಂತಾರೆ ಇವ್ರೀಗ. ಏನಪ್ಪ ಮಾಡೋದು ಇವಾಗ? ಏ ಪಾಪ ಪಾಪಲೇ ಜಯಣ್ಣ, ಆಯ್ತೇನಾ? ಅಯ್ಯ ಅಯ್ಯ, ಜನಗಳೆಲ್ಲ ಬರ್ತಿದಾರೆ ಕಣ ಮಾರಾಯ, ನಿನ್ಗೆ ಹೇಳಿದೀನಿ ಬಿರ್ಬಿರ್ನೆ ಮಾಡ್ಲಾ ಪಾಪ ಅಂತ, ನೀನು ಇನ್ನೆಷ್ಟೊತ್ತಾಗುತ್ತೋ? ಕರೆಕ್ಟಾಗಿ ಹೇಳ್ಬಿಡಪ್ಪ ನೀನು. ಜನಗಳು ಬಂದು ಬಂದು ವಾಪಸ್ ಹೋದ್ರೆ ನನಗೆ ಬೇಜಾರಾಗ್ಬಿಡುತ್ತೆ ಕಣಪ್ಪ. ಒಳ್ಳೆ ಕತೆ ಆಗೋಯ್ತಲ್ಲ ಇದು.
ಮಾಡ್ತಿದ್ದೀನಿ ಸುಮ್ಮನಿರ್ ನಾಗಣ್ಣ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ಏನು ಮಾಡೋಣ ಹೇಳು. ನಾನು ಬೆಳಿಗ್ಗೆಯಿಂದ ಒಂದೇ ಉಸ್ರಲ್ಲಿ ಮಾಡ್ತಿದ್ದೀನಿ, ಒಂದ್ ತೊಟ್ಟು ನೀರು ಕುಡ್ದಿಲ್ಲ ಕಣಣ್ಣ, ಸುಳ್ಳು ಯಾಕೆ ಹೇಳೋಣ. ಅರ್ಜೆಂಟ್ ಅರ್ಜೆಂಟಲ್ಲಿ ನಾನೇ ಮಾಡ್ತಿದ್ದೀನಿ, ಸುಮ್ಮನಿರು. ನೀವು ಸೌದೆ ಬೇರೆ ತಗೊಂಬಂದು ಕೊಟ್ಟಿರೋದು ಅದು ಸರಿಯಾಗಿ ಒಣಗಿಲ್ಲ ಏನಿಲ್ಲ, ಉರಿ ಬೇರೆ ಕರೆಕ್ಟಾಗಿ ಆಗ್ತಿಲ್ಲ ಏನಿಲ್ಲ, ಏನು ಮಾಡೋಣ ಹೇಳು. ಒಂದ್ ರೇಟು ಸಮಾಧಾನದಿಂದ ಇರು, ಆಗುತ್ತೆ ಸುಮ್ಮನಿರಣ, ಏನು ತಲೆ ಕೆಡಿಸ್ಕೋಬೇಡ ನೀನು. ನೀನು ಹೇಳಿ ಟೈಮಿಗೆ ನಾನು ಕೊಡ್ತೀನಿ ಸುಮ್ಮನಿರು. ಇನ್ನೇನು ಎಲ್ಲಾನು ರೆಡಿ ಆಯ್ತು, ಇನ್ನೇನು ಚಿಕನ್ ಫ್ರೈ ಒಂದೇ ಮಾಡೋದಿರೋದು. ಇನ್ನೇನು ಅವಕ್ಕೂ ಎಲ್ಲ ತರಕಾರಿ ಅವು ಇವು ಎಲ್ಲ ಈರುಳ್ಳಿ ಎಲ್ಲಾನು ಹಚ್ಕೊಂಡಿದ್ದೀನಿ, ಎಲ್ಲ ರೆಡಿ ಆಗೈತೆ. ಇನ್ನೇನಿಲ್ಲ, ಚಿಕನ್ ಫ್ರೈ ಇದು ಇಳಿಸ್ಬಿಟ್ಟು ಮಟನ್ದು ಒಂದ್ ಸ್ವಲ್ಪ ಬೇಯಬೇಕು, ಇದಾಗ್ಬಿಟ್ರೆ ಅತ್ಲಾಗಿ ಚಿಕನ್ ಫ್ರೈ ಮಾಡ್ಬಿಡೋದೆ ಸುಮ್ಮನಿರು, ಇನ್ನೇನು ಆಯ್ತು.
ಹ್ಞೂ ಸರಿ ಕಣಪ್ಪ, ಆಯ್ತು ನೋಡ್ ಮಾಡು. ಕಬಾಬೆಲ್ಲ ಆಯ್ತೇನಪ್ಪ ಮಾಡಿ? ಕಬಾಬೆಲ್ಲ ರೆಡಿ ಆಯ್ತಾ?
ಇಷ್ಟು ಬೇರೆನೆ ಕಬಾಬ್ ಮಾಡೋಕ್ಕಾಗುತ್ತೆ ಅಣ್ಣ? ಸುಮ್ಮನಿರು, ಇನ್ನೇನು ನೀವು ತಗೊಂಡೋಗಿ ಇನ್ನೇನು ಪೂಜೆಗೆ ಹೋಗ್ತಿರಲ್ಲ ಅವಾಗ ರೆಡಿ ಮಾಡ್ತೀನಿ, ಒಂದ್ ಸ್ವಲ್ಪ ಮಾಡ್ಕೊಡ್ತೀನಿ ಕಬಾಬು ಮೊದಲು ಪೂಜೆಗೆ. ಹೋಗಿ ಪೂಜೆ ಮಾಡ್ಕೊಂಡ್ ಬಂದ್ಬಿಡ್ರಿ, ಆಮೇಲೆ ಬೇಕಾದ್ರೆ ಬಿಸಿ ಬಿಸಿ ಕಬಾಬ್ ಮಾಡ್ತೀನಿ. ಎಲ್ಲ ತಣ್ಣಗಾಗ್ಬಿಟ್ರೆ ಸರಿ ಆಗಲ್ಲ. ಇನ್ನೇನು ಚಿಕನ್ ಫ್ರೈ ಮಾಡಾದ್ಮೇಲೆ ಕಬಾಬೇ ಮಾಡೋದು, ಅದೆಷ್ಟು ಹೊತ್ತಾಗುತ್ತೆ ಹೋಗೋಣ, ಮಾಡ್ಕೊಡ್ತೀನಿ ಹೋಗು.
ಹಂಗಲ್ ಕಣ್ಲ ಪಾಪ ಜಯಣ್ಣ, ಬೆಳಿಗ್ಗೆಯಿಂದ ಬರೀ ಹಿಂಗೆ ಹೇಳ್ತಿದ್ಯಾ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ. ಇನ್ನು ಚಿಕನ್ ಫ್ರೈ ಮಾಡೋದು ಯಾವಾಗ ನೀನು, ಕಬಾಬ್ ಮಾಡೋದು ಯಾವಾಗ? ಹೋಗಪ್ಪ ಅತ್ಲಾಗಿ, ನನಗೂ ಅತ್ಲಾಗ ಬೇಜಾರಾಗ್ಬಿಟ್ಟೈತೆ. ಹುಡುಗರಿಗೆ ಹೇಳಿದೀನಿ ಊಟ ಎಲ್ಲ ಬಡ್ಸಕ್ಕೆ ಅಂತ ಹೇಳಿದ್ದೆ, ಆ ಹುಡುಗರು ಎತ್ಲಾಗ ಹೋದ್ರ ಅವ್ರು ಬಂದಿಲ್ವಾ ಇನ್ನು?
ಕಣ್ಣಾಗಣೋ ಆ ಹುಡುಗರು ಬರಲ್ವಂತೆ. ಆ ಹುಡುಗರು ಬಂದಿದ್ರೆ ನನಗೆ ಸರಿ ಆಗ್ಬಿಡೋದು. ಏನ್ ಮಾಡ್ತೀಯ, ಎಲ್ಲ ಆರ್ಡ್ರ್ ಐತೆ ಅಂತ ಅರ್ಜೆಂಟ್ ಅಂತ ಎಲ್ಲ ಹೋಗ್ಬಿಟ್ಟಿದಾರೆ ಎಲ್ಲ ಹುಡುಗರು. ಒಬ್ರಾದ್ರೂ ಬರ್ರೋ ನಿಮ್ಮ ಮನ್ಕಾಯಿ ಹೋಗ ಅಂತ ಹೇಳ್ದೆ ನಾನು. ಇಲ್ಲ ಕಣಣ್ಣ ನಾವು ಹೋಗ್ಬಿಟ್ಟಿದೀವಲ್ಲ ಅಂತ ಹೇಳ್ಬಿಟ್ರು. ಏನ್ ಮಾಡೋಣ ಹೇಳು, ಎಲ್ಲ ಇಂಥ ಟೈಮಲ್ಲಿ ನಿನ್ನ ಕೈ ಕೊಡ್ತಾರೆ. ನಾವೇನೇನು ನೋಡ್ಬಿಟ್ಟು ನಾವೇನೇನು ಬಡ್ಸೋಣಂತೆ ತಾಳ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ.
ಓ ಹೋಗತ್ಲಾಗಿ. ಅಲ್ಲ ಕಣ್ಲ ಪಾಪ, ನಿನಗೆ ಇನ್ನೊಂದ್ 1000 ಜಾಸ್ತಿ ಕೊಡ್ತೀನಿ ಕಣ್ಲ ಪಾಪ, ಬಡ್ಸೋದಕ್ಕೆಲ್ಲ ಹುಡುಗರು ಕರ್ಕೊಂಬಾರ ಅಂತ ನಿನ್ಗೆ ಹೇಳಿದೀನಿ. ನೀನ್ ನೋಡಿದ್ರೆ ನೋಡು ಎಂತ ಕೆಲಸ ಮಾಡ್ತೀಯ. ಈ ಟೈಮಲ್ಲೇ ಹೇಳದ್ ನೀನು. ಏ ಹೋಗಪ್ಪ ಅತ್ಲಾಗಿ.
ನನಗೂ ಗೊತ್ತಾಗ್ಲಿ ಕಣೋ ಈ ಹುಡುಗರು ಹಿಂಗ್ ಮಾಡ್ತಾರಂತ, ಏನ್ ಮಾಡೋಣ ಹೇಳು. ಇನ್ನೇನು ಸುಮ್ನಿರಿ, ನಾನು ಆಯ್ತು, ನೀನು ತಲೆ ಕೆಡಿಸ್ಕೊಬೇಡ, ಮಾಡು, ನಾನು ಬಡಿಸ್ತೀನಿ ಸುಮ್ನಿರಣ, ನೀನು ಹೋಗ್ ಆರಾಮಾಗಿ ಕುತ್ಕೋ ಹೋಗು.
ಆರಾಮಾಗಿ ಇನ್ನೆಲ್ಲಪ್ಪ ಕುತ್ಕೊಂಡು ನಾವು. ಊರ್ ಜನ ಬೇರೆ ಬರ್ತಿದ್ದಾರೆ ಪಾಪ, ಸುಮ್ನೆ ಬಂದು ಕುಂತಿದ್ದಾರೆ, ಎಲ್ಲಾರು ಕಾಯ್ತಿದ್ದಾರೆ ಪೂಜೆ ಯಾವಾಗ ಆಗುತ್ತೆ ಎಡೆ ಆಗುತ್ತಂತ. ನೀನ್ ನೋಡಿದ್ರೆ ಇನ್ನೂ ರೆಡಿನೇ ಮಾಡ್ತಿದೀಯಪ್ಪ. ತಡಿಯಪ್ಪ ಅತ್ಲಾಗಿ, ಇನ್ನೇನ್ ಮಾಡೋಣ ಅತ್ಲಾಗಿ. ಏನಪ್ಪ ನಾಗಣ್ಣ, ಎಲ್ಲ ರೆಡಿ ಆಯ್ತೇನಪ್ಪ? ಇನ್ನು ಚಿಕನ್ ಎಲ್ಲ ಏನು ಮಾಡೇ ಇಲ್ಲ, ರೆಡಿ ಮಾಡಿಲ್ಲ ಯಾಕೆ? ಹ್ಞೂ ಕಣ ಆಯ್ತು ಬಾರ ಪರ್ಮಿಷನ್. ಎತ್ಲಾಗ ಹೋಗಿದ್ದೆ ನಿನಗೆ? ಬೆಳಿಗ್ಗೆನೇ ಬಂದು ಕರೆದೋಗಿದ್ದೀನಿ, ಮಂತಾವೆಲ್ಲ ಬಂದು 2-3 ಸಲ ಬಂದಿದ್ದೀನಿ, ನೀವು ಯಾರು ಬರ್ಲೇ ಇಲ್ವಲ್ಲ. ಇವಾಗ ಕಾಣಿಸ್ಕೊಳ್ತಿದ್ಯಲ್ಲ ನೋಡು ನೀನು. ಬಂದು ಇಲ್ಲಿ ಏನು ಎತ್ತ ಹೆಂಗ್ ಮಾಡ್ತಿದ್ದಾರೆ ಒಂದ್ ಸ್ವಲ್ಪ ನೋಡ್ಕಣ ಅನ್ನಂಗಿಲ್ಲ, ಇವಾಗ ಬರ್ತಿದ್ದೀರಲ್ಲ ನೋಡ್ರಿ ನೀವು. ನಿಮ್ದಕ್ಕೆಲ್ಲ ನಾನು ಹಂಗೆ ಮಾಡ್ತೀನಾ? ಕರೆದ ತಕ್ಷಣ ಬಂದು ಎಲ್ಲ ಕೆಲಸ ಮಾಡಿಸಿ ಎಲ್ಲ ಮುಂದೆ ನಿಂತ್ಕೊಂಡು ಎಲ್ಲ ಮಾಡಿಸ್ತೀನಿ. ನೋಡಿದ್ರೆ ನಮ್ದಕ್ಕಾದ್ರೆ ಹಿಂಗೆ ತಡ ಮಾಡ್ಕೊಂಡ್ ಬರ್ತೀರಲ್ಲ ನೀವು. ಬುದ್ಧಿ ಕಲಿಸ್ಬಿಡ್ತೀರಾ ಬಿಡ್ರಿ ನೀವು. ಹಂಗೇನಿಲ್ಲ ಕಣ ಪಾಪ, ನಾನು ಬರೋಣಂತಾನೆ ಹೊರಟಿದ್ದೆ ಕಣ. ಏನ್ ಮಾಡ್ತೀಯ, ನನಗೆ ಟೌನಲ್ಲಿ ಒಂದ್ ಸ್ವಲ್ಪ ಕೆಲಸ ಇತ್ತು ಕಣ, ಒಂದ್ ಸ್ವಲ್ಪ ಬ್ಯಾಂಕ್ ಹತ್ರ ಹೋಗ್ಬೇಕಿತ್ತು, ಹೋಗ್ ಬರೋದು ಒಂದ್ ಸ್ವಲ್ಪ ತಡ ಆಯ್ತು, ಅದಕ್ಕೆ ಲೇಟ್ ಆಯ್ತು. ಇವಾಗ ಬಂದಿದ್ದೆ ಸೀದಾ ಇಲ್ಲೇನೆ ಬಂದ್ಬಿಟ್ಟೆ ಕಣಪ್ಪ, ಮಂತವನು ಹೋಗಿಲ್ಲ ಏನಿಲ್ಲ. ಮತ್ತೆ ಇನ್ನೇನ್ ಸಮಾಚಾರ? ಯಾಕೆ ಈ ವರ್ಷ ಇಷ್ಟೊಂದು ತಡ ಮಾಡ್ಬಿಟ್ರಲ್ಲ? ಏನ್ ಸಮಾಚಾರ ಅಂತ?
ತಡ ಅಂದ್ರೆ ಏನು ಮಾಡೋಣ ಹೇಳೋಣ. ಯಾಕೆ ಈ ವರ್ಷ ನಮ್ಮ ಇವನು ನಮ್ಮ ಜಯಣ್ಣ ಯಾಕೆ ತಡ ಮಾಡ್ಕೊಂಡೆ ಬಂದ ಕಣಪ್ಪ. ನಾನು ಬೀರನೇ ಒತ್ತಿ ಮುಂಚೆನೆ ಬಾರ್ಲ ಪಾಪ, ಎಲ್ಲ ರೆಡಿ ಮಾಡ್ಕೋಬೇಕಂತ ಹೇಳಿದೀನಿ. ಈ ಹುಡುಗ ಒಂದ್ ಸ್ವಲ್ಪ ತಡ ಮಾಡ್ಕೊಂಬಂದ, ಅದಕ್ಕೆ ಒಂದ್ ಸ್ವಲ್ಪ ತಡ ಆಯ್ತು. ಇರ್ಲಿ ಬರ್ರಿ, ಏನ್ ಮಾಡ್ತೀರಾ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗುತ್ತೆ. ಊಟ ಮಾಡ್ಕೊಂಡು ನಿಧಾನಕ್ಕೆ ಹೋದ್ರೆ ಆಗೋದು. ಬಾರಣ ಪರಮೇಶಣ್ಣ ಏನು. ಓಹೋ, ಭಟ್ರು ನಮ್ ಜಯಪ್ಪ ಅನ್ನು ಮಾಡ್ತಾನೆ ಬಿಡಪ್ಪ. ಅವನ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ. ಅದೇನ್ ತಡ ಆದ್ರೂ ಇನ್ನೊಂದು ಅರ್ಧ ಗಂಟೆಲಿ ಎಲ್ಲ ಮಾಡಿ ಬಿಸಾಕ್ತಾನೆ, ನೀನೇನ್ ತಲೆ ಕೆಡ್ಸ್ಕೊಬೇಡ, ಹೋಗು, ಒಳ್ಳೆ ರುಚಿನೂ ಕೊಡ್ತಾನೆ. ನಮ್ಮೂರಲ್ಲಿ ಮಾತ್ರ ನಾವು ಪಾರ್ಟಿ ಮಾಡ್ತಿದ್ದಾಗ್ಲಿಂದ ನಮ್ ಜಯಣ್ಣಂಗೆ ಒಳ್ಳೆ ಭಟ್ರು ಹುಡ್ಕೊಂಬಿಟ್ಟಿರ ಕಣ್ರಪ್ಪ. ಯಾಕಲ ಪಾಪ ಜಯಣ್ಣ, ಯಾಕೆ ಇಷ್ಟೊಂದು ತಡ ಮಾಡ್ಕೊಂಬಂದೆ? ಬಿರ್ಬಿರ್ನೆ ಮಾಡೋದಲ್ವೇನ ಮಾರಾಯ. ಪಾಪ ಊರವರೆಲ್ಲ ಬರ್ತಿದ್ದಾರೆ ಅಲ್ಲೇ ಊಟ ಮಾಡೋದಕ್ಕೆ, ಎಡೆ ಆಗಿದ್ರೆಲ್ಲ ಊಟ ಮಾಡ್ಕೊಂಡು ಹೋಗೋಣಂತ ಅವರೆಲ್ಲ ಹೇಳ್ ಬಂದ್ಬಿಟ್ಟಿದ್ದಾರೆ ಟೈಮಿಗೆ ಸರಿಯಾಗಿ. ನೀನು ಒಂದ್ ಸ್ವಲ್ಪ ಬಿರ್ನೆ ಮಾಡೋದಲ್ವಾ ಅತ್ಲಾಗಿ?
ಇಲ್ಲ ಕಣ ಪರಮೇಶಣ್ಣ, ನಾನು ಕರೆಕ್ಟ್ ಟೈಮಿಗೆ ಬಂದೆ, ಅದೇನು ಪ್ರಾಬ್ಲಮ್ ಆಗ್ಲಿಲ್ಲ, ತೊಂದರೆ ಏನಾಗ್ಲಿಲ್ಲ. ಈ ನನ್ನ ಮಕ್ಕಳು ಸಪ್ಲೈ ಅವ್ರಿಗೆ ಒಂದು ಇಬ್ಬರಿಗೆ ಹೇಳಿದ್ದೆ ಕಣಣ್ಣ, ಊಟ ಬಡ್ಸೋದಕ್ಕೆ ಎಲ್ಲದನ್ನು ನನಗೆ ಒಂದು ಸ್ವಲ್ಪ ಸಪೋರ್ಟ್ಗೆಲ್ಲ ಇರಲಿ ಅಂತ ಕರೆದು ಬಂದ್ರೆ ಇವರು ಬೇರೆ ಯಾವುದೋ ಆರ್ಡರ್ ಸಿಕ್ತಂತ ಅಲ್ಲಿ ಹೋಗ್ಬಿಟ್ಟಾರಲ್ಲಣ್ಣ. ಹಂಗಾಗಿ ನನಗೊಂದು ಸ್ವಲ್ಪ ಎಡವಟ್ಟಾಯ್ತು. ಇಲ್ಲ ಅಂದ್ರೆ ಎಲ್ಲಾನು ಇಷ್ಟೊತ್ತಿಗೆ ರೆಡಿಯಾಗಿ ನೇನು ಎಡೆ ಎಲ್ಲ ಆಗಿ ಅತ್ಲಾಗೆ ಊಟಕ್ಕೆ ಇಡ್ತಿದ್ವು ಇಷ್ಟೊತ್ತಿಗೆ. ಏನು ಮಾಡೋಣ ಹೇಳು?
ಓ, ಒಳ್ಳೆ ಕೆಲಸ ಮಾಡಿದಾರೆ ನೋಡು. ನೋಡಿ ಹಿಂಗೆ ಕಂಡ್ಲ ಪಾಪ, ನಾವೇನೋ ನಮ್ಮವ್ರಂತ ಒಪ್ಕೊಂಡ್ಬಿಡ್ತೀವಿ ಬರ್ತಾರಂತ, ನೋಡಿ ಹಿಂಗ್ ಕೈ ಕೊಟ್ಬಿಡ್ತಾರೆ. ಏನು ಮಾಡ್ತೀಯ ಹೇಳು, ಏನು ಮಾಡೋಕ್ಕಾಗಲ್ಲ ಇವಾಗ. ಆದಂಗಾಗ್ಲಿ ಮಾಡಪ್ಪ, ನಾವು ಒಂದ್ ಸ್ವಲ್ಪ ಸಪೋರ್ಟ್ ಮಾಡ್ತೀವಿ ಅತ್ಲಾಗಿ.
ಏ ಏನ್ ಮಾಡ್ತಿದ್ರ? ಬರ್ರಿ ಇಲ್ಲಿ ಒಂದ್ ಸ್ವಲ್ಪ.
ಯಾಕೆ ಅಡ್ಗೆ ತಾವಿದ್ದೀನಿ, ಹೋಗು, ಒಂದ್ ಸ್ವಲ್ಪ ಬರ್ತೀನಿ ಹೋಗಿ, ಒಂದ್ ಸ್ವಲ್ಪ ಅಡ್ಗೆ ಆಗ್ಲಿ ಬಿರ್ಬಿರ್ನೆ ಅತ್ಲಾಗಿ.
ಬರ್ರಿ ಇಲ್ಲಿ ಒಂದ್ ಸ್ವಲ್ಪ.
ಏನಾಯ್ತೆ, ಏನ್ ಹೇಳು?
ಏನಿಲ್ಲ ಕಣ್ರಿ, ನಮ್ ರಂಗಜ್ಜುಗೆ ಹೇಳಿಲ್ಲ ಏನಿಲ್ಲ, ಇಲ್ಲೇ ಪಕ್ಕದಲ್ಲಿ ತೋಟ ತಾವೇನೋ ಇರ್ಬೇಕು, ಹೋಗ್ ಕರ್ಕೊಂಬರ್ರಿ ಅತ್ಲಾಗಿ. ಎಲ್ಲಾರು ಅವ್ರ ಮನೆಯವ್ರು ಎಲ್ಲಾರು ಬಂದಿದ್ದಾರೆ. ಪಾಪ ರಂಗಜ್ಜ ಬಂದಿಲ್ಲ ಏನಿಲ್ಲ ಗೊತ್ತಾಗ್ದಂಗೆ ಸೀದಾ ಮಂತ ಹೋಗಿ ಹುಡ್ಕವ್ರು, ಹೋಗ್ ಕರ್ಕೊಂಬರ್ರಿ, ಇಲ್ಲೇ ಎಲ್ಲಾರು ಇದ್ರೆ ಅತ್ಲಾಗಿ. ಇಲ್ಲ ಅಂದ್ರೆ ನೋಡ್ರಿ ಬೇಜಾರ್ ಮಾಡ್ಕೊಂತಾರೆ ಪಾಪ ಗೌರಜ್ಜಿ ಎಲ್ಲ ಹೇಳಿಲ್ಲ ಏನಿಲ್ಲ ಅನ್ಕೊಂಡು.
ಯಾಕೆ ನೀನು ಮಂತ ಹೋಗಿದ್ದು ರಂಗಜುಗೆ ಹೇಳೋದಲ್ವಾ? ಯಾಕೆ ಹೇಳಿಲ್ವೇನ ರಂಗಜುಗೆ?
ಯಾಕಂದ್ರೆ ಹೇಳನಂತಾನೆ ಹೋಗಿದ್ದೆ ನೋಡಿದ್ರೆ ರಂಗಜ್ಜ ಇರಿಲ್ಲ, ತೋಟ ತಾವಲೆ ಇದಾರಂತ ಹೇಳಿರು. ಅದಕ್ಕೆ ಇಲ್ಲೇ ಇನ್ನೇನು ತೋಟದ ಪಕ್ಕದಲ್ಲೇ ಅಲ್ವಾ ಇರೋದಿನ್ನೇನು, ಹೋಗಿ ಕರ್ಕೊಂಬಂದ್ರೆ ಆಗುತ್ತಂತ ನಾನು ಸುಮ್ಮನೆ ಬಂದೆ. ಇವಾಗ ನೆನಪು ಮಾಡ್ಕೊಂಡೆ, ಹೋಗ್ರಿ ಒಂದ್ ಮಾತು ಕರ್ಕೊಂಬರ್ರಿ ಅತ್ಲಾಗಿ.
ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ, ಹೋಗಿ ಕರ್ಕೊಂಬರ್ತೀನಿ. ಇಲ್ಲಿ ಬೇರೆ ಇನ್ನೂ ಚಿಕನ್ ಫ್ರೈ ಕಬಾಬು ಇನ್ನೂ ಏನೂ ಆಗಿಲ್ಲ ಕಣೆ. ಜನಗಳಿಗೆ ಬೇರೆ ಹೇಳ್ ಬಂದ್ಬಿಟ್ಟಿದೀವಿ. ಈ ಹುಡುಗ ಇನ್ನೂ ತಡ ಮಾಡ್ಕೊಂಡ್ ಕುಂತಾನಮ್ಮ, ಏನು ಮಾಡೋದೆ ಏನಾತ್ಲಾಗಿ.
ಇರ್ಲಿ ಬಿಡ್ರಿ, ಆದಂಗಾಗ್ಲಿ ನಿಧಾನಕ್ಕೆ ಆಗ್ಲಿ, ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆದ್ರೂ ಏನೂ ಆಗಲ್ಲ, ಸುಮ್ನಿರ್ರಿ. ಇನ್ನೇನ್ ಎಲ್ಲಾರು ನಮ್ಮೂರವ್ರೇ ಅಲ್ವಾ, ಒಂದ್ ಗಳಿಗೆ ಕುತ್ಕೊಂಡು ನಿಧಾನಕ್ಕೆ ಹೋಗ್ತಾರೆ, ಸುಮ್ನಿರ್ರಿ. ಏನ್ ಅಂತ ಅರ್ಜೆಂಟ್ ಏನಿಲ್ಲ, ಟೈಮು ಏನಾಗಿಲ್ಲ, ಸುಮ್ನಿರ್ರಿ. ಕರೆಕ್ಟಾಗಿ ಮಧ್ಯಾಹ್ನಕ್ಕೆ ಊಟಕ್ಕೆ ಹಾಕ್ಬೋದು, ಕರೆಕ್ಟ್ ಟೈಮಿಗೆ ಹಾಕ್ಬೋದು ಊಟ ಟೈಮಿಗೆ, ಸುಮ್ನಿರ್ರಿ, ಏನೂ ಆಗಲ್ಲ, ಆರಾಮಾಗಿ ಬಡಿಸ್ಬೋದು.
ಸರಿ ಸರಿ ಆಯ್ತು, ಹೋಗ್ ನೀನು ಅಲ್ಲೆಲ್ಲ ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ಕೊ ಹೋಗು. ಎಲ್ಲ ಹೆಂಗಸ್ರುಗಳು ಆ ಗೌರಜ್ಜಿ ಅವರೆಲ್ಲ ಇರ್ತಾರೆ ನೋಡು, ಅವರಿಗೆಲ್ಲ ಕೇಳ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಸು. ನಾನು ಹೋಗಿ ಆ ರಂಗಜ್ಜ ಮತ್ತೆ ಆ ಶಂಕರಜ್ಜ ಅವರಿಗೆಲ್ಲ ಕರ್ಕೊಂಬರ್ತೀನಿ ಅತ್ಲಾಗಿ ಹೋಗಿ.
ಸರಿ ರೀ ಆಯ್ತು. ಹಂಗೆ ಆ ಗಂಗಣ್ಣ ಅವರಿಗೆಲ್ಲ ಯಾರಿಗೂ ಹೇಳಿಲ್ಲ, ಹಂಗೆ ಹೇಳಿ ಕರ್ಕೊಂಬರ್ರಿ.
ಹ್ಞೂ ಸರಿ ಕಣ, ಆಯ್ತು ಹೋಗಿ, ಇನ್ನೇನು ತಲೆ ಕೆಡಿಸ್ಕೋಬೇಡ. ಇನ್ನೇನು ಯಾರ್ಯಾರು ಸಿಗ್ತಾರೋ ಎಲ್ಲರಿಗೂ ಒಂದು ಕಡೆಯಿಂದ ಕರ್ಕೊಂಬಂದ್ಬಿಡ್ತೀನಿ ಅತ್ಲಾಗಿ. ಹೋಗು ನೀನೆಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಕೊ ಹೋಗಮ್ಮ. ಮೊದಲು ಹಣ್ಣು ಹಂಪಲು ಹೂವಿನ ಅಲಂಕಾರ ಎಲ್ಲ ಮಾಡ್ಕೊ ಹೋಗ್ರಿ ಅತ್ಲಾಗಿ. ಇಲ್ಲೆಲ್ಲ ಆದ ತಕ್ಷಣ ಅತ್ಲಾಗಿ ಹೋಗಿ ಎಡೆ ಎಲ್ಲ ಮಾಡ್ಬಿಟ್ಟು ಅತ್ಲಾಗಿ ಊಟಕ್ಕೆ ಇಟ್ಬಿಡೋಣ ಹೋಗತ್ಲಾಗಿ, ಬಿರ್ಬಿರ್ನೆ ಹೋಗೋಣ ಅತ್ಲಾಗಿ.
ಹ್ಞೂ ಸರಿ ರೀ ಆಯ್ತು ಹಂಗಾರೆ.
ಪರಮೇಶಣ್ಣ ಇಲ್ಲೇ ಇರ್ರಿ, ಒಂದ್ ಸ್ವಲ್ಪ ಹೋಗಿ ರಂಗಜ್ಜ ಶಂಕರಜ್ಜ ಹಂಗೆ ಅವರಿಗೆಲ್ಲ ಯಾರಿಗೂ ಕರೆದು ಬಂದಿಲ್ಲ, ಮರ್ತೋಗ್ಬಿಟ್ಟಿದೀನಿ. ಅವರು ಸಿಕ್ಕೇ ಇಲ್ಲ ಕಣಣ್ಣ ಬೆಳಿಗ್ಗೆಯಿಂದ ನಾನು, ಅದಕ್ಕೆ ಪಾಪ ಬೇಜಾರು ಮಾಡ್ಕೊಳೋರು. ಹೋಗಿ ಕರ್ಕೊಂಬರ್ತೀನಿ, ಇಲ್ಲೇ ಇರ್ರಿ ಒಂದ್ ಸ್ವಲ್ಪ. ಎತ್ಲಾಗೂ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಅಡುಗೆ ಏನೇ ಎತ್ತ ಅಂತ ಒಂದ್ ಸ್ವಲ್ಪ ನೋಡ್ಕೊಳ್ರಿ, ಒಂದ್ ಸ್ವಲ್ಪ ಬರ್ತೀನಿ. ಸರಿ ಕಣ ಆಯ್ತು ಹೇಳ ಪಾಪ. ಅಲ್ಲ ಕಣ್ಲ ಪಾಪ, ನಿನ್ನ ಮಗಳು ಅಳಿಯ ಯಾರು ಬಂದಿಲ್ವೇನ್ಲ? ಯಾಕೆ ಯಾರು ಕಾಣ್ತಾನೆ ಇಲ್ವಲ್ಲ? ಇಲ್ಲ ಕಣ್ ಪರಮೇಶಣ್ಣ, ಅವರು ಬರ್ಲಿಲ್ಲೋ ಏನು ಮಾಡೋಣ ಹೇಳು. ನಮ್ಮ ಹುಡ್ಗಂಗೂ ಡ್ಯೂಟಿಗೆ ಬೇರೆ ರಜೆ ಇಲ್ಲ ಅಂತೆ, ಸಂಜೆ ಕಡೆಯಿಂದ ಬರ್ತೀನಪ್ಪಾಚಿ ಅಂತ ಹೇಳ್ದ ಆ ಹುಡುಗ. ಹಂಗೇನೇ ನನ್ನ ಮಗಳು ಅವರೆಲ್ಲ ಅವ್ರ ಮಂತಾವ್ಲು ಏನೋ ಕೆಲಸ ಐತೆ ಅಂತ ಇವಾಗ ಬರ್ತಿದ್ದಾರೆ, ಇನ್ನೇನು ಬರ್ಬೋದು, ಇನ್ನೊಂದು ಅರ್ಧ ಗಂಟೆಲಿ ಬರ್ತೀವಂತ ಹೇಳಿದಾರ, ಅತ್ಲಾಗ ಬರ್ಲಿ ಅಂತ ನಾನು ಸುಮ್ಮನಾಗಿದ್ದೀನಿ. ಏನು ಮಾಡ್ತೀಯ ಹೇಳು. ನೋಡು ಮಕ್ಳುಗಳು ಆ ಕೆಲಸ ಈ ಕೆಲಸ ಅಂದ್ಕೊಂಡು ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ. ಏನು ಮಾಡ್ತೀಯ, ನಾವು ಹಿರಿಕರೆಲ್ಲ ಮೊದ್ಲಿಂದ ನಡ್ಕೊಂಬಂದಿರೋದು ಮಾಡ್ಬೇಕಲ್ಲಣ್ಣ, ಏನು ಮಾಡ್ತೀಯೋ ಏನು ಮಾಡ್ತೀಯಪ್ಪ ಇವಾಗ? ಅವರು ಹೊರ್ಗಡೆಗೆ ದುಡಿಯಕ್ಕೆ ಹೋಗಿದ್ದಾರೆ ಪಾಪ, ಮಕ್ಳ ಮೇಲೂ ನಾವು ಏನು ದಬಾಸಕ್ಕಾಗಲ್ಲ ಏನಿಲ್ಲ ಪಾಪ, ಅವ್ರದ್ದು ಕಷ್ಟ ಇರುತ್ತೆ, ನಾವೇನೋ ಹಿಂಗೆ ಹೇಳ್ತೀವಿ, ಅವ್ರದ್ದು ಕಷ್ಟಗಳು ಇರ್ತವೆ. ಇರ್ಲಿ ಬಿಡು, ಅವ್ರಿಗೆ ಟೈಮ್ ಮಾಡ್ಕೊಂಡೆ ಬರಲಿ, ಹೋಗಪ್ಪ, ಇನ್ನೇನು ಅದೇನು ಕೆಲಸ ನೋಡು ಹೋಗು. ಇನ್ನೇನ್ಲ ಪಾಪ ಜಯಣ್ಣ ಸಮಾಚಾರ? ಮಟನ್ ಒಳ್ಳೆ ನೆಣವಾಗಿರಂಗೈತೆ. ಎಷ್ಟು ಕುರಿ ಹೊಡ್ತಿದ್ರು?
ಕಣಣ್ಣ ಭಾಳ ಚೆನ್ನಾಗಿತ್ತು, ಒಳ್ಳೆ ನೆಣವಾಗಿ ಪಟ್ಲಿ ಮರಿ ತಗೊಂಬಂದಿತ್ತು ಎರಡು, ಒಂದೊಂದು ಒಂದು 22 23 3 ಕೆಜಿ ತೂಗವು. ಚೆನ್ನಾಗೈತೆ ಮಟನ್, ಒಳ್ಳೆ ಚೆನ್ನಾಗಿ ಬಂತು ಕಣಣ್ಣ, ಪರವಾಗಿಲ್ಲ.
ಕಣ್ಲ ಪಾಪ ಜಯಣ್ಣ, ಹಿಂಗೆ ಹೇಳ್ತಿದ್ದೀನಂತ ಬೇಜಾರು ಮಾಡ್ಕೋಬೇಡ ನೀನು. ಏನಂದ್ರೆ ನೀನು ಒಂದು ಸ್ವಲ್ಪ ಬಿರ್ನೆ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡಬೇಕಿತ್ತು. ಅವರು ವರ್ಷ ವರ್ಷನೂ ಇಷ್ಟೊತ್ತಿಗೆ ಊಟಕ್ಕೆಲ್ಲ ಬಡ್ಸಿರೋರು ಕಣ ಮಾರಾಯ, ನಿನಗೆ ಗೊತ್ತಿಲ್ವಾ? ಏನಂದ್ರೆ ನಮ್ಮವ್ರಂತ ನಿನಗೆ ಏನೋ ಚೆನ್ನಾಗಿ ಮಾಡ್ತಾನಂತ ಆರ್ಡರ್ ಕೊಟ್ಟಿದ್ದಾರೆ, ನೀನು ಸ್ವಲ್ಪ ಬಿರ್ಬಿರ್ನೇ ಬಂದು ಹುಡುಗರಿಗೆಲ್ಲ ಕರ್ಕೊಂಬಂದು ರೆಡಿ ಮಾಡ್ಸೋದಲ್ವೇನಾ? ಯಾಕೆ ಇಷ್ಟಂತ ತಡ ಮಾಡ್ಬಿಟ್ಟಲ್ಲ ನೀನು?
ಹ್ಞೂ ಕಣ ಪರಮೇಶಣ್ಣ, ಸುಮ್ಮನಿರತ್ಲಾಗಿ ನಾನು ಹಾಳಾದವನತ್ಲಾಗಿ ನಾನು ಸುಮ್ಮನಾರ ಆಗ್ಲಿಲ್ಲ, ನಾನು ಬೇರೆ ಹುಡುಗರಿಗಾರ ಕರೆಸ್ತಿದ್ದೆ ಕಣಣ್ಣ. ಏನು ಮಾಡ್ತೀಯ, ಈ ಹುಡುಗರು ಬರ್ತೀವಿ ಕಣಣ್ಣ ಅಂತ ಎಲ್ಲ ಮಾತು ಕೊಟ್ಬಿಟ್ಟು ಇವಾಗ ನೋಡಿದ್ರೆ ಬೇರೆ ಕಡೆ ಹೋಗ್ಬಿಟ್ರಲ್ಲಣ್ಣ, ಏನು ಮಾಡೋಣ? ಹಾಂ, ಅರ್ಧಕ್ಕೆ ಹಿಂಗೆ ಮಾಡ್ಬಿಟ್ರೆ ಸರಿ ಆಗುತ್ತೇನು ಹೇಳು ನೀನೇ.
ಕಣ್ಲ ಪಾಪ, ಏನು ಮಾಡ್ತೀಯ ಇಂಥ ಅರ್ಜೆಂಟ್ ಟೈಮಲ್ಲಿ ನಿನಗೆ ಇವರು ಕೈ ಕೊಡೋದು, ಏನು ಮಾಡ್ತೀಯ ಹೇಳು. ಏನಾರು ಮಾಡ್ಸಿದ್ರೆ ಹೇಳಪ್ಪ, ಏನಾರ ಇನ್ನೇನಾದ್ರೂ ನೀನು ಮಾಡ್ಕೊಡ್ಬೇಕಂದ್ರೆ ನಾನು ಮಾಡ್ಕೊಡ್ತೀನಿ, ಇನ್ನೇನು ತಲೆ ಕೆಡಿಸ್ಕೋಬೇಡ.
ಕಣ್ಣಣ್ಣ ಪರಮೇಶಣ್ಣ, ಇನ್ನೇನಿಲ್ಲ, ಎಲ್ಲ ರೆಡಿ ಆಯ್ತು. ಇನ್ನೇನಿಲ್ಲ ಕಣಣ್ಣ, ಇನ್ನೇನು ಊಟಕ್ಕೆ ಬಡಿಸುವಾಗ ಒಂದು ಸ್ವಲ್ಪ ಹುಡುಗರಿಗೆ ಹೇಳಿದ್ನಲ್ಲ, ಅವ್ರು ಬೇರೆ ಬರಲ್ಲ ಅಂತ ಬೇರೆ ಹೇಳ್ಬಿಟ್ರಲ್ಲ, ಇನ್ನೇನು ಮಾಡೋಣ? ನಮ್ಮವರೇ ಸೇರ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಊಟಕ್ಕೆಲ್ಲ ಬಡ್ಸ್ಕೊಟ್ಬಿಡ್ರಿ ಅತ್ಲಾಗಿ. ಹಾಂ ಸರಿನಾ?
ಹ್ಞೂ ಸರಿ ಕಣ, ಆಯ್ತು ಹೇಳಪ್ಪ, ನೋಡೋಣ ಅತ್ಲಾಗೆ. ನೀನು ಸಾಂಬಾರು ಪೀಸ್ಗೆಲ್ಲ ಹಾಕೊಂಬಂದ್ಬಿಡು, ನಾವು ತಿಳಿ ಹಂಗೇನೇ ಸೈಡ್ಸ್ ಎಲ್ಲ ನಾವು ಹಾಕೊಂಬರ್ತೀವಿ ಅತ್ಲಾಗೆ. ಏನು ಮಾಡ್ತೀಯ ಪಾಪ, ಈ ನಾಗಣ್ಣನೂ ಪಾಪ ನಮ್ಮದು ಕೆಲಸಕ್ಕೆ ಅಲ್ಲಿ ಇಲ್ಲಿ ಹೊಸ ಮನೆ ದೇವ್ರು ಏನಾರು ಪೂಜೆ ಮಾಡಬೇಕಾದ್ರೆ ಎಲ್ಲದಕ್ಕೂ ಪಾಪ ಎಲ್ಲಕ್ಕಿಂತ ಮುಂಚೆ ಬಂದು ಮುಂದಾಳತ್ವದಿಂದ ಕೆಲಸ ಮಾಡಿಕೊಡ್ತಾನೆ ಪಾಪ, ದುರಹಂಕಾರ ಇಲ್ಲ ಮನುಷ್ಯಂಗೆ. ಅದಕ್ಕೆ ನಾವು ಈಗ ಮುಂದೆ ನಿಂತ್ಕೊಂಡು ಮಾಡಿಲ್ಲ ಅಂದರೆ ಸರಿ ಆಗುತ್ತಾ?
ಅದ್ರ ಗೌರಜ್ಜಿ, ನಮ್ ಶಾಂತಕ ಯಾರು ಮಾತ್ರ ಬಹಳ ಚೆನ್ನಾಗಿ ಮಾಡಿಸ್ತಾರ ಕಣಜ್ಜಿ. ಹಾ, ವರ್ಷ ವರ್ಷನೂ ಅಷ್ಟೇನೆ, ಇನ್ನು ವರ್ಷಕ್ಕಿಂತ ವರ್ಷ ಇನ್ನೂ ಚೆನ್ನಾಗಿ ಮಾಡಿಸ್ತಾರೆ ವಿನಃ ಕಡಿಮೆ ಅಂತೂ ಮಾಡ್ಸಲ್ಲ ಕಣಜ್ಜಿ. ನೋಡ್ ಶಾಮಿಯಾನ ನೋಡು, ಎಂತ ಚಂದ ಶಾಮಿಯಾನ ಎಲ್ಲ ಹಾಕ್ಸಿ ಊರವ್ರಿಗೆಲ್ಲ ಊಟಕ್ಕೆಲ್ಲ ಕರ್ಸಿ ಎಷ್ಟು ಚೆನ್ನಾಗಿ ಮಾಡ್ಸಿದಾರೆ ನೋಡಜ್ಜಿ. ಹಾ, ಬಹಳ ಚೆನ್ನಾಗಿ ಮಾಡ್ತಿದಾರೆ ಕಣಜ್ಜಿ. ನನ್ಗಂತೂ ಬಹಳ ಖುಷಿ ಆಗ್ತೈತೆ. ಹಿಂಗ್ ತೋಟದ ಮಧ್ಯೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದು ಬಹಳ ಖುಷಿ ಕೊಡತ್ ಕಣಜ್ಜಿ. ಕಣೆ ಗಿರ್ಜಮ್ಮ, ಇವಾಗ್ಲೇ ಅಲ್ಲ, ಇವ್ರ ತಾತ ಮುತ್ತಾತನ ಕಾಲದಿಂದಲೂ ಕೂಡ ಇಷ್ಟೇ ಚೆನ್ನಾಗಿ ನಡ್ಕೊಂಡ್ ಬರ್ತಿದಾರೆ ಕಣಮ್ಮ. ಅದಕ್ಕೆ ಇವರಿಗೆ ಭಗವಂತ ಬಹಳ ಚೆನ್ನಾಗಿ ಇಟ್ಟಿದ್ದಾನೆ. ಹಾ, ಏನು ದುರಾಂಕಾರ ಇಲ್ಲ ಏನಿಲ್ಲ ನೋಡಮ್ಮ. ನಮ್ಮಂತವ್ರು ಇದ್ದಿದ್ರೆ ಹಿಂಗ್ ಮಾಡ್ತಿದ್ವಾ? ಗೌರಜ್ಜಿ ಬರ್ರಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ ಬರ್ರಿ. ನನಗೆ ಗೊತ್ತಾಗಲ್ಲ ಏನಿಲ್ಲ, ಅವರು ಗೌರಜ್ಜಿ ಕರ್ಕೊಂಡು ಹೋಗ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡು ಅಂತ ಹೇಳಿರು. ಬಾರಜ್ಜಿ ಹೋಗೋಣ ಬಾ, ಒತ್ತಾಯ್ತು ಕಣ ಬಾ, ಎಲ್ಲ ಇನ್ನೇನು ಊಟ ಎಲ್ಲ ರೆಡಿ ಆಯ್ತು, ಬರ್ರಿ ಹೋಗೋಣ. ಕಣಮ್ಮ ಶಾಂತಮ್ಮ, ನನಗೆಲ್ಲ ಗೊತ್ತಾಗುತ್ತೆ. ಆ ಎಲ್ಲೋದ ಅವ್ನು ನಾಗಣ್ಣ, ಅವನಿಗೆ ಕರ್ಕೊಂಬಂದು ಎಲ್ಲ ಪೂಜೆಗೆಲ್ಲ ರೆಡಿ ಮಾಡ್ಸೋದಲ್ವಾ, ಅವನಿಗೆ ಗೊತ್ತೈತೆ. ಇಲ್ಲ ಕಣ್ ಗೌರಜ್ಜಿ, ಅವರು ಇದ್ದಿದೆ ಅವರೇ ಬರೋರು. ಅವರು ರಂಗಜ್ಜಿ ಕರ್ಕೊಂಬರಕ್ ಹೋದ್ರು. ರಂಗಜ್ಜ ಶಂಕರಜ್ಜ ಇವ್ರು ಯಾರಿಗೂ ಹೇಳಿಲ್ಲ ಹೋಗಿ ಕರ್ಕೊಂಬರ್ತೀನಂತ. ಒಂದೊಂದ್ ಮಾತು ಕರ್ಕೊಂಬರ್ತೀನಿ ಹೋಗಿ ಅಂತ ಹೋದ್ರು ಕಣ ಗೌರಜ್ಜಿ ಅವರು. ಬರ್ರಿ, ಇವಾಗೇನು ನಾವು ಪೂಜೆಗೆಲ್ಲ ರೆಡಿ ಮಾಡೋಣ ಬರ್ರಿ, ಹೂವ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡ್ಕೊಳ ನೀನೇನು. ಹ್ಞೂ ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ. ಪಾಪ ಆ ಹುಡ್ಗನೂ ಒಬ್ನೇ ಮಾಡ್ಬೇಕು. ಹಾ, ಯಾಕಿನ್ನು ಮಗ ಸೊಸೆ ಅಳಿಯ ಯಾರು ಬಂದಿಲ್ವಾ, ಮಗಳು ಅವರೆಲ್ಲ? ಇಲ್ಲ ಕಣ್ ಬಾರ್ ಗೌರಜ್ಜಿ, ಅವರು ಇನ್ನೂ ಬರ್ತಿದಾರಂತೆ, ಏನ್ ಮಾಡ್ತೀಯ. ನನ್ನ ಮಗಂಗೆ ಇನ್ನೂ ಡ್ಯೂಟಿಗೆ ರಜೆ ಬೇರೆ ಇಲ್ವಂತೆ ಪಾಪ, ಅದಕ್ಕೆ ಅವನು ರಜೆ ಹಾಕೊಂಡಿಲ್ಲ. ಸಂಜೆ ಕಡೆಯಿಂದ ಬರ್ತೀನಿ ಕಣಮ್ಮ ಅಂತ ಹೇಳ್ದ ಆ ಹುಡುಗ. ಇನ್ನೇನ್ ಮಾಡೋದಂತ ನಾವು ಸುಮ್ಮನಾದು ಕಣಜಿ. ಸರಿ ಕಣ, ಆಯ್ತು ನಡಿಯಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ ನಡ್ರಿ. ಲೋ ಲೋ ಚಂದು, ಅಲ್ಲಿ ನೋಡಲ್ಲ ಸುನಿಲ ಬಂದ. ನೋಡ್ದೇನೋ ನಮ್ಮ ಬಿಟ್ಟು ಹೆಂಗ್ ಬಂದ ನೋಡ್ ಕತೆ ಇವಂದು. ಹಾ, ಮಿಕ್ಕಿದಕ್ ಮಾತ್ರ ಬೇರೆದಕ್ ಮಾತ್ರ ಬರೋಲ್ಲ ಹೋಗೋಣಂತ ಬಂದ್ ಕರ್ಕೊಂಡ್ ಬರ್ತಾನೆ, ಇಂಥದಕ್ ಮಾತ್ರ ಬಂದು ಕರಿಯಲ್ಲ ಕಣಲ್ಲ ಇವನು. ಒಬ್ನೇ ಬಂದಿರೋದ್ ನೋಡಿ ಇವನು. ಇಲ್ಲ ಪ್ರವೀಣ, ಹುಟ್ಟು ಮಿತ್ರ ದ್ರೋಹಿ ಕಣ ಇವನು. ನಾನೇನ ನನ್ ಕುಚುಕೋ ಫ್ರೆಂಡು ಅಂತ ಅನ್ಕೊಂಡಿದ್ದೆ, ಇವನು ಇಂಥ ಕೆಲಸ ಮಾಡ್ತಾನಂತ ನಾನಂತೂ ತಿಳ್ಕೊಂಡಿರಲ್ಲ ಕಣಲ್ಲ. ನಮ್ಮನ್ ಬಿಟ್ಟೆ ಬಂದಾನ ನೋಡಿ ಇವನ್ ಕತೆನ. ಹಾ ಲೋ ಪ್ರವೀಣ, ಒಂದ್ ಕೆಲಸ ಮಾಡು, ಇವ್ನಿಗೆ ಮಾತಾಡ್ಸೋದ್ ಬೇಡ ಕಣಲ್ಲ. ನಮ್ ಮುಂದ್ಲಾಸ್ ಹೋದ್ರುನು ಇವನಾಗೆ ಇವನು ಮಾತಾಡ್ಸಿದ್ರು ಮಾತಾಡ್ಸ್ಬೇಡ, ಸುಮ್ನೆ ಹೋಗೋಣ. ಇವನ್ಗೆ ಬುದ್ಧಿ ಕಲ್ಸನ್ ಬಾ, ನಾನು ಹೇಳ್ತೀನಿ. ಚಂದು, ಪ್ರವೀಣ, ನೀವ್ ಯಾವಾಗ್ಲೂ ಬಂದ್ರಿ? ಹಾ, ಯಾವಾಗ ಬಂದ್ರಿ ನೀವು? ನನಗೆ ಹೇಳೇ ಇಲ್ಲ ನೀವು ಬಂದಿರೋದು. ಇವ್ರಿಗೇನಾಯ್ತಪ್ಪ, ಇವರು ಮಾತಾಡ್ಸಂಗ್ ಹೋಗ್ತಿದಾರೆ, ನಾನ್ ಬಿಟ್ಟು ಬಂದಿದ್ದೀನ ಅಂತ ಏನಾರು ಬೇಜಾರ್ ಮಾಡ್ಕೊಂತಿದಾರ ಏನು? ಹಾ, ಯಾಕಲ್ಲ ಚಂದು ಮಾತಾಡ್ಸಂಗ್ ಹೋಗ್ತಿದೀಯಾ? ತಿರ್ಗಲೋ ಈ ಕಡೆ ಮಾತಾಡ್ಸಿರೋನು ಈ ನನ್ನ ಮಕ್ಳು ಇಬ್ರಾಳು ಸುಮ್ನೆ ಹೋಗ್ತಿದಾರೆ ಯಾಕ? ತಿರುಗ್ರಲ್ಲ ಈ ಕಡೆ, ಯಾಕ್ರಲ್ಲ ಮಾತಾಡ್ಸ್ತಿಲ್ಲ?
ನಾಟಕಗಾರ ನನ್ನ ಮಗ ನೀನು. ಹೆಂಗ್ ಹೇಳ್ತಿದ್ದ ನೋಡು, ಮಾತಾಡ್ಸಂಗ್ ಹೋಗ್ತಿದಾರಂತ. ನಮ್ಮನ್ ಮಾತ್ರ ಹೇಳ್ದಂಗ್ ಕೇಳ್ದಂಗ್ ಬಿಟ್ಟು ಬಂದೀಯ ಮತ್ತೆ ನೀನು. ಬಾರಲ್ಲ ಪ್ರವೀಣ, ಸುಮ್ನೆ ಹೋಗ, ನೀವು ಮಾತಾಡ್ಸೋದ್ ಬೇಡ. ಓ ಲೋ ಚಂದು, ಎಷ್ಟು ಸಲ ಕೂತ್ಕೊಂಡ್ರು ನಾನು ಮಾತಾಡ್ಸಂಗ್ ಹೋಗ್ತಿದ್ದೀರಲ್ರಲ್ಲ, ತಿರುಗ್ರಲ್ಲ ಈ ಕಡೆ, ಯಾಕ್ರ ಹಿಂಗ್ ಕೋಪ ಮಾಡ್ಕೊಂಡಿದ್ದೀರ ನನ್ ಮೇಲೆ? ನಾನೇನಂತದ್ ಮಾಡ್ದೆ ನಿಮ್ಗೆ? ಅಲ್ಲೋ ಸುನಿಲ, ನಮಗ್ ಮಾತಾಡ್ಸಿಯ ನೀನು? ನೀನು ಒಬ್ಬ ಫ್ರೆಂಡ್ ಏನಲ್ಲ ನೀನು, ಬಿಟ್ಟು ಬಂದಿಯಲ್ಲ ನಮ್ಗೇನೇನೆ? ಆಹಾ, ನಮಗೂ ಕರ್ಕೊಂಬಂದಿದ್ರೆ ನಾವು ಬರ್ತಿರಲ್ವಾ? ಪಾಪ ಆ ಸರೋಜತೆ ಬಂದು ನಮ್ಗೆ ಕರ್ಕೊಂಬಂತು, ಇಲ್ಲ ಅಂದ್ರೆ ನಾವು ಮಂತ ಹೋಗ್ತಿದ್ದು ಸುಮ್ನೆ. ನಮಗೂ ಕರ್ಕೊಂಬರ್ಬೇಕಿತ್ತು ನಿನ್ ಜೊತೆ. ಇಲ್ಲ ಕಣಲೋ ಚಂದು, ನಾನು ಮರ್ತೋಗ್ಬಿಟ್ಟೆ ಕಣಲ್ಲ. ನಮ್ಮ ಅಜ್ಜಿ ಜೊತೆ ಬೇರೆ ಬಂದೆ ನೋಡು, ನಮ್ಮ ಅಜ್ಜಿ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಕರ್ಕೊಂಬಂತು ಕಣಲೋ. ನಾನು ನೀವು ಬರ್ತೀರ ಅನ್ಕೊಂಡಿದ್ದೆ ಕಣಲ್ಲ. ನೇತ್ರತ್ತೆಗೂ ಗೊತ್ತು ವಿಷಯ, ನೇತ್ರತ್ತೆನೂ ನಮ್ ಜೊತೆನೆ ಬಂದಿದ್ದು. ನಾನು ನೇತ್ರತ್ತೆ ನಿಮ್ಗೆಲ್ಲ ಹೇಳಿರ್ತಾರ ಅನ್ಕೊಂಡು ನಾನು ಸುಮ್ನೆ ಬಂದೆ ಕಣಲೋ ಚಂದು. ಪ್ಲೀಸ್ ಕಣ್ರಲ್ಲ, ಬೇಜಾರ್ ಮಾಡ್ಕೋಬೇಡ್ರಿ. ಇಷ್ಟೇನಾ ಫ್ರೆಂಡ್ಶಿಪ್ ಅಂದ್ರೆ? ಸರಿ ಸರಿ ಆಯ್ತು ಬಿಡತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ನಿನ್ ಬುದ್ಧಿ ನಾನೇನು ಇವತ್ತಿಂದ ನೋಡ್ತಿದ್ದೀನ, ಹುಟ್ಟದ ನಾಟಗಾರ ನನ್ ಮಗ ನೀನು. ಮಾಡೋದ್ ತಪ್ಪೆಲ್ಲ ಮಾಡ್ಬಿಟ್ಟು ಲಾಸ್ಟಿಗೆ ಡೌ ಮಾಡ್ತೀಯ ನೀನು.